ಉತ್ತರ ಕರ್ನಾಟಕದ ವಿಶಾಲವಾದ ಒಣನೆಲದ ಮೇಲೆ ಒಂದು ಕನಸು ಮೊಳಕೆಯೊಡೆದಿತ್ತು. ಆರು ಜಿಲ್ಲೆಗಳ ಬದುಕನ್ನೇ ಬದಲಿಸಬಲ್ಲ ಕನಸು. ಕೋಟ್ಯಾಂತರ ಜನರ ಕಣ್ಣಲ್ಲಿ ಭರವಸೆಯ ಬೆಳಕಾಗಿದ್ದ ಕನಸು. ಆ ಕನಸಿಗೆ ಒಂದು ಹೆಸರಿತ್ತು, ಆಲಮಟ್ಟಿ. ತನ್ನೊಳಗೆ ಕೃಷ್ಣೆಯ ಉಕ್ಕನ್ನು ಬಸಿದಿಟ್ಟುಕೊಂಡು ಈ ನಾಡಿನ ರೈತರ ಬದುಕನ್ನು ಹಸಿರಾಗಿಸಬೇಕಿದ್ದ ಒಂದು ಮಹಾನ್ ಶಕ್ತಿ. ಆದರೆ ನ್ಯಾಯಾಲಯದಲ್ಲಿ ಗೆದ್ದ ಈ ಯೋಜನೆ ರಾಜಕಾರಣದ ಅಂಗಳದಲ್ಲಿ ಸೋತು ಸುಣ್ಣವಾಗಿದೆ. ಒಂದು ದಶಕದಿಂದ ಉತ್ತರ ಕರ್ನಾಟಕದ ಜನರಿಗೆ ಇದು ಬರೀ ಭರವಸೆ. ಆದರೆ ಆಳುವವರಿಗೆ ಇದು ಚದುರಂಗದಾಟದ ಕಾಯಿ ಮಾತ್ರ. ವಾಸ್ತವದ ಚಿತ್ರಣವನ್ನೊಮ್ಮೆ ನೋಡಿ. ಕಳೆದ ಹನ್ನೆರಡು ವರ್ಷಗಳ ವಿಳಂಬ, ಪ್ರತಿ ದಿನವೂ ರಾಜ್ಯದ ಬೊಕ್ಕಸಕ್ಕೆ ಬೀಳುತ್ತಿರುವ ಹೊರೆ ಸರಾಸರಿ ಹದಿನೆಂಟು ಕೋಟಿ ರೂಪಾಯಿ. ಒಂದು ಕಾಲದಲ್ಲಿ ಹದಿನೇಳು ಸಾವಿರ ಕೋಟಿಯಲ್ಲಿ ಮುಗಿಯಬೇಕಿದ್ದ ಯೋಜನೆಗೆ ಇಂದು ಬೇಕಾಗಿರುವುದು ಒಂದು ಲಕ್ಷ ಕೋಟಿ ರೂಪಾಯಿ. ಈ ಬೆಲೆಗೆ ಯಾರು ಹೊಣೆ? ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. ಒಂದು ವೇಳೆ ಆಲಮಟ್ಟಿಯ ಎತ್ತರ ಐನೂರ ಇಪ್ಪತ್ನಾಲ್ಕು ಮೀಟರ್ಗೆ ಏರಿದ್ರೆ ಹದಿನೈದು ಲಕ್ಷ ಎಕರೆ ಭೂಮಿ ಹಸಿರಿನಿಂದ ನಳನಳಿಸುತ್ತಿತ್ತು. ವರ್ಷಕ್ಕೆ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಯ ಹೊಸ ಸಂಪತ್ತು ಈ ಮಣ್ಣಿನಲ್ಲಿ ಸೃಷ್ಟಿಯಾಗುತ್ತಿತ್ತು. ಮೂರು ಲಕ್ಷಕ್ಕೂ ಹೆಚ್ಚು ಯುವಕರಿಗೆ ತಮ್ಮದೇ ಊರಿನಲ್ಲಿ ಉದ್ಯೋಗ ಸಿಗುತ್ತಿತ್ತು. ಬೆಂಗಳೂರಿನತ್ತ ಮುಖ ಮಾಡುವ ಅನಿವಾರ್ಯತೆ ತಪ್ಪುತ್ತಿತ್ತು. ಇದು ಕೇವಲ ಅಂಕಿಅಂಶಗಳ ಆಟವಲ್ಲ. ಇದು ಬಾಗಲಕೋಟೆಯ ರೈತನ ಮಗಳ ಮದುವೆಯ ಖರ್ಚು, ರಾಯಚೂರಿನ ಯುವಕನ ಬೆಂಗಳೂರು ವಲಸೆ ತಪ್ಪಿಸುವ ದಾರಿ, ಯಾದಗಿರಿಯ ತಾಯಿಯೊಬ್ಬಳ ಮುಖದಲ್ಲಿ ನಗು ತರಿಸುವ ಭರವಸೆ. ಆದರೆ ಎಲ್ಲವೂ ಇದ್ದು ಏನೂ ಆಗಲಿಲ್ಲ. ಯಾಕೆ? ಕಾರಣ ಸರಳ ಮತ್ತು ಸ್ಪಷ್ಟ: ಇಚ್ಛಾಶಕ್ತಿಯ ಕೊರತೆ. ಕಳೆದೊಂದು ದಶಕದಲ್ಲಿ ಸರ್ಕಾರಗಳು ಬದಲಾದವು, ಮುಖ್ಯಮಂತ್ರಿಗಳು ಬದಲಾದರು, ಆದರೆ ಆಲಮಟ್ಟಿಯ ಬಗೆಗಿನ ಧೋರಣೆ ಮಾತ್ರ ಬದಲಾಗಲಿಲ್ಲ. ಪ್ರತಿಯೊಂದು ಸರ್ಕಾರವೂ ಈ ಯೋಜನೆಯನ್ನು ಒಂದು ರಾಜಕೀಯ ಅಸ್ತ್ರವಾಗಿ ಬಳಸಿಕೊಂಡಿತೇ ಹೊರತು ಅದನ್ನು ಕಾರ್ಯಗತಗೊಳಿಸುವ ಪ್ರಾಮಾಣಿಕ ಪ್ರಯತ್ನವನ್ನೇ ಮಾಡಲಿಲ್ಲ.
ಈ ರಾಜಕೀಯ ದಾಟದ ನಿಜವಾದ ಬೆಲೆ ತೆತ್ತವರು ಮುಳುಗಡೆ ಪ್ರದೇಶದ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಕುಟುಂಬಗಳು. ಒಂದು ದಶಕದಿಂದ ತಮ್ಮ ಭವಿಷ್ಯದ ಬಗ್ಗೆ ಅನಿಶ್ಚಿತತೆಯಲ್ಲಿ ಬದುಕುತ್ತಿದ್ದಾರೆ. ಅವರ ಬದುಕಿನ ಸ್ಥಿರತೆಯನ್ನು ಕಸಿದುಕೊಂಡ ಪಾಪ ಯಾರದ್ದು? ನಮ್ಮ ಆಂತರಿಕ ರಾಜಕೀಯದ ಜೊತೆಗೆ ನೆರೆಯ ರಾಜ್ಯಗಳ ವಿವಾದಗಳು ಈ ಯೋಜನೆಗೆ ಮತ್ತೊಂದು ತಡೆಗೋಡೆಯಾಗಿ ನಿಂತಿದೆ. ಕೆಳಹರಿವಿನ ರಾಜ್ಯಗಳಾದ ಆಂಧ್ರಪ್ರದೇಶ ಮತ್ತು ತೆಲಂಗಾಣ ಅಣೆಕಟ್ಟಿನ ಎತ್ತರ ಹೆಚ್ಚಿಸಿದರೆ ತಮಗೆ ನೀರು ಕಡಿಮೆಯಾಗುತ್ತದೆ ಎಂದು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿವೆ. ಈ ಕಾನೂನು ಸಮರವನ್ನೇ ಮುಂದಿಟ್ಟುಕೊಂಡು ಕೇಂದ್ರ ಸರ್ಕಾರ ಅಂತಿಮ ಅಧಿಸೂಚನೆ ಹೊರಡಿಸದೆ ಕಾಲ ತಳ್ಳುತ್ತಿದೆ. ಇನ್ನೊಂದೆಡೆ ಮೇಲ್ಹರಿವಿನ ರಾಜ್ಯವಾದ ಮಹಾರಾಷ್ಟ್ರ ಅಣೆಕಟ್ಟಿನ ಹಿನ್ನೀರು ತಮ್ಮಲ್ಲಿ ಪ್ರವಾಹ ಸೃಷ್ಟಿಸುತ್ತದೆ ಎಂಬ ಹೊಸ ವಾದವನ್ನು ಮುಂದಿಟ್ಟಿದೆ. ತನ್ನದೇ ವೈಫಲ್ಯವನ್ನು ಮುಚ್ಚಿಕೊಳ್ಳಲು ಆಲಮಟ್ಟಿಯ ಮೇಲೆ ಗೂಬೆ ಕೂರಿಸುವ ಪ್ರಯತ್ನವಿದು. ಈ ಎಲ್ಲ ಜಂಜಾಟಗಳ ನಡುವೆ ನಲುಗುತ್ತಿರುವುದು ಕರ್ನಾಟಕದ ರೈತ. ಹಾಗಾದರೆ ಅಂತಿಮ ಪ್ರಶ್ನೆ ಉಳಿದಿದೆ: ಆಲಮಟ್ಟಿ ಎತ್ತರವಾಗುವುದು ಯಾವಾಗ? ಉತ್ತರ ಕರ್ನಾಟಕದ ಜನರ ಕಣ್ಣೀರು ಆಳುವವರ ಮನಸ್ಸನ್ನು ತಟ್ಟುವುದಾದರೂ ಯಾವಾಗ? ಅಥವಾ ಮತ್ತೊಂದು ಚುನಾವಣೆ ಬಂದಾಗ, ಹೊಸ ಭರವಸೆಗಳ ಮಾರಾಟ ಶುರುವಾದಾಗ ಈ ವಿಷಯ ಮತ್ತೆ ಮುನ್ನೆಲೆಗೆ ಬರುತ್ತದೆಯೇ? ಸದ್ಯಕ್ಕಂತೂ ಆಲಮಟ್ಟಿ ಎನ್ನುವುದು ನಮ್ಮ ವ್ಯವಸ್ಥೆಯ ವೈಫಲ್ಯಕ್ಕೆ, ರಾಜಕೀಯ ಇಚ್ಛಾಶಕ್ತಿಯ ಕೊರತೆಗೆ ನಿಂತಿರುವ ಒಂದು ದೊಡ್ಡ ಸ್ಮಾರಕ ಅಷ್ಟೇ.